ರೈತರಿಗೆ ವಿವಿಧ ಬೇಡಿಕೆ ಈಡೇರಿಸಿ ಕೊಡಲು ಖಂಡಿಸಿ ಅಪಾರ ಜಿಲ್ಲಾಧಿಕಾರಿಗೆ ಮನವಿ. ಕೊಪ್ಪಳ ಜಿಲ್ಲೆ ಸೇರಿದಂತೆ ಈ ವರ್ಷದಲ್ಲಿ ರಾಜ್ಯದಾದ್ಯಂತ ಮುಂಗಾರು ಮಳೆ ಕೈಕೊಟ್ಟ ಬೆನ್ನಲ್ಲೇ ಹಿಂಗಾರು ಮಳೆಯೂ ಕೂಡ ಕೈಕೊಟ್ಟಂತಾಗಿದೆ. ಉತ್ತರ ಕರ್ನಾಟಕದಲ್ಲಿ ಬರದ ಛಾಯೆ ಆವರಿಸಿದ್ದು, ರಾಜ್ಯದಾದ್ಯಂತ ಸೊಸೈಟಿಯಲ್ಲಿ ಇರುವಂತಹ ಎರಡು ಲಕ್ಷದ ಬಡ್ಡಿ ಮನ್ನಾ ಮಾಡಿದಂತೆ ರೈತರಿಗಾಗಿ ರಾಜ್ಯ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಇರುವಂತಹ ರೈತರ ಸಾಲವನ್ನ ಎರಡು ಲಕ್ಷದವರೆಗೆ ಬಡ್ಡಿ ರಹಿತ ಎರಡು ಲಕ್ಷ ಸಾಲ ಮನ್ನಾ ಮಾಡಬೇಕು. ರೈತರು ಅಲ್ಲಸಲ್ಲ ಕಡಲೆ ಬೆಳೆ ಬೆಳೆದಿದ್ದು ಸರ್ಕಾರ ಹುಳಿ ಕಡಲೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಘೋಷಣೆ ಮಾಡಬೇಕು. ಜೊತೆಗೆ ಒಬ್ಬ ರೈತರಿಂದ ಎಂಟು ಸಾವಿರದ ಒಂಬೈನೂರ ತೊಂಬತ್ತರಿಂದ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತು ಸಾವಿರ ರೂಪಾಯಿ ಅಂತೆ ಪ್ರತಿಯೊಬ್ಬ ರೈತರಿಂದ ಇಪ್ಪತ್ತರಿಂದ ಇಪ್ಪತ್ತು ಕ್ವಿಂಟಾಲ್ ಕಡಲೆಯನ್ನ ರೈತರಿಂದ ಖರೀದಿ ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮನವಿ ಸಲ್ಲಿಸಿದ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರು ಆದ ನಾಗರಾಜ ಗೋನಾಳ ಇವರ ನೇತೃತ್ವದಲ್ಲಿ ಖಂಡಿಸಿ ಕೊಪ್ಪಳ ಅಪರ ಜಿಲ್ಲಾಧಿಕಾರಿಗಳು ಆದ ಸಾವಿತ್ರಿ ಡಿಕೆ ಅವರ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಚಿವಾಲಯ, ಭಾರತ ಸರ್ಕಾರ, ನವದೆಹಲಿ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಪರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಮನವಿಯನ್ನು ಸಲ್ಲಿಸಲಾಗಿದೆ. ರೈತ ಸಂಘದ ಮನವಿ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿಗಳು ಆದ ಸಾವಿತ್ರಿ ಡಿಕೆ ಅವರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈ ಮನವಿಯನ್ನ ಕಳಿಸಿಕೊಡುವುದಾಗಿ ಇವರು ಭರವಸೆ ನೀಡಿದರು. ಈ ವೇಳೆಯಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಿಲ್ಲ, ಶೀಘ್ರದಲ್ಲಿ ಪ್ರತಿಯೊಬ್ಬ ರೈತರಿಗೆ ಇಪ್ಪತ್ತ ಐದರಿಂದ ಮೂವತ್ತು ಸಾವಿರ ರೂಪಾಯಿ ಅಂತೆ ರೈತರ ಖಾತೆಗೆ ಬರ ಪರಿಹಾರ ಹಾಕಬೇಕು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರು ತುಂಬಿದ ಐದು ವರ್ಷದ ಬೆಳೆ ವಿಮೆ ಹಣ ಇದುವರೆಗೂ ಬಂದಿಲ್ಲ, ಶೀಘ್ರದಲ್ಲಿ ರೈತರ ಖಾತೆಗೆ ಬೆಳೆ ವಿಮೆ ಹಣ ಹಾಕಬೇಕು ಅಂತ ಒತ್ತಾಯಿಸಿ ಇಂದು ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಬಸಪ್ಪ ಕಮತರ್, ಅಣ್ಣಪ್ಪ ನರಗಲ್, ಶರಣಪ್ಪ ಮೇಟಿ, ರವಿಕುಮಾರ್, ವಿಜಯಕುಮಾರ್ ಎತ್ತಿನಮನಿ, ಬಸವರಾಜ ಶಿವಾನಂದ್, ಮುತ್ತಪ್ಪ, ಮಲ್ಲಪ್ಪ, ಈರಪ್ಪ ಈ ವೇಳೆಯಲ್ಲಿ ಉಪಸ್ಥಿತರಿದ್ದರು.
ರಾಜ್ಯಾದ್ಯಂತ ರೈತರಿಗೆ ಇವತ್ತು ಎಷ್ಟು ಆಗೈತೆ, ರೈತರು ಆತ್ಲೆಲ್ಲ ಕಷ್ಟದ ಸಿಲ್ಕೊಂಡ್ರ ಹಿಂಗಾರಿ ಮುಂಗಾರಿ ಮಳೆನೂ ಕೈ ಕೊಟ್ಟು ಹಿಂಗಾರಿ ಮಳೆನೂ ಕೈ ಕೊಟ್ಟಂತಾಗಿದೆ. ನಾವು ಒಂದು ಇವತ್ತು ಜಿಲ್ಲಾಧಿಕಾರಿ ಮೂಲಕ ಪ್ರಧಾನಮಂತ್ರಿಗೆ ಸಾಲ ಮನ್ನಾ ಮಾಡಬೇಕು. ಆಮೇಲೆ ಇವತ್ತು ಮುಖ್ಯಮಂತ್ರಿಗೇನು ಬರ್ದೀವಿ, ಆ ಪ್ರಧಾನಮಂತ್ರಿಗೇನು ಬರ್ದೀವಿ. ಅಂದ್ರೆ ಜಿಲ್ಲಾ ಕೊಪ್ಪಳ ಜಿಲ್ಲಾಧಿಕಾರಿ ಮೂಲಕ ಆ ಪತ್ರನ ಒಂದು ಬರ್ದೀವಿ. ಆಮೇಲೆ ಸಾಲ ಮನ್ನಾ ಆಗ್ಬೇಕು ಎರಡು ಲಕ್ಷದವರೆಗೆ ಬಡ್ಡಿ ಸಮೇತ. ಆಮೇಲೆ ನಮ್ಗೆ ಕಡ್ಲೆ ಬೆಂಬಲ ಬೆಲೆ ಈಗಾಗಲೇ ಮಾರ್ಕೆಟ್ಗೆ ಹೊಂಟವು, ಅದನ್ನು ಒಂದು ಹೆಚ್ಚಿನ ಬೆಲೆಗೆ ಇಪ್ಪತ್ತೈದು ಕ್ವಿಂಟಲ್ ಒಬ್ಬ ರೈತರಿಗೆ ತಗೋಬೇಕು. ಎಂಟು ಸಾವಿರಲಿಂದ ಒಂಬತ್ತು ಸಾವಿರದ ರೂಪಾಯಿವರೆಗೇನು ಖರೀದಿ ಕೇಂದ್ರದಾಗ ಖರೀದಿಸಬೇಕು ರೈತರು ಮಾಲ. ಆಮೇಲೆ ಇವಾಗ ಏನಾಗುತ್ತೆ, ಸರ್ವೆ ಕಾರ್ಯ ಹೆಚ್ಚಾಗೈತಿ, ಅದು ಒಂದು ಕಡಿಮೆ ಮಾಡಿ ಮಾಡ್ಬೇಕು ಸರ್ಕಾರ. ಇವತ್ತು ಸರ್ಕಾರ ಏನಾಗುತ್ತೆ ಅಂದ್ರೆ ಇವತ್ತು ಬರೇ ನಾವು ಮನವಿ ಕೊಡೋದಾಗೈತಿ, ಅದ್ರ ಬಗ್ಗೆ ಏನೂ ಪ್ರಯೋಜನ ಇಲ್ಲ. ಶೀಘ್ರದಲ್ಲಿ ಇವತ್ತು ಪ್ರಧಾನಮಂತ್ರಿ ಇವತ್ತು ಮುಖ್ಯಮಂತ್ರಿ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಅದು ಶೀಘ್ರದಲ್ಲಿ ಅವನ್ನೇನು ಅದಾವ, ನಮ್ಮ ವಿವಿಧ ಬೇಡಿಕೆಗಳು ಏನು ಹಾಕಿವಿ ಅದನ್ನ ಈಡೇರಿಸ್ಕೊಡ್ಬೇಕೆಂದು ಇವೇನೈತಿ ನಾವು ಆ, ಕರ್ನಾಟಕ ಆ, ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂರ್ ಇವತ್ತು ಮಾಧ್ಯಮ ಮೂಲಕ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.